ಹಾಯ್ ಸ್ನೇಹಿತರೆ, ನಮಸ್ಕಾರ. ನಿಮಗೆಲ್ಲ ಗೊತ್ತೇ ಇದೆ, ಏ ನೀವು ನಮ್ಮ ಹಳ್ಳಿಲೆಲ್ಲ, ಹಳ್ಳಿ ಅಂತ ಅನ್ನೋಕ್ಕಿಂತ ಎಲ್ಲ ಕಡೆ ನಡೀತಾ ಇದೆ, ಸಿಟಿಲೂ ಕೂಡ ನಡೀತಾ ಇರುತ್ತೆ. ಏನಂತಂದರೆ ಆ ಬ್ಲ್ಯಾಕ್ ಮ್ಯಾಜಿಕ್ಗಳು, ಮಾಟ ಮಂತ್ರ ವಾಮಾಚಾರ, ಆಮೇಲೆ ಅದು ಇದು ಅಂತ ಹೇಳಿ ಮಾತಾಡ್ತಾ ಇರ್ತಾರಲ್ಲ, ಅದೆಲ್ಲ ಸುಳ್ಳು ಅಂತ ಒಂದು ಕಾಲಕ್ಕೆ ನಾನು ಹೇಳ್ಬೋದು. ಬಟ್ ಸೈನ್ಸಲ್ಲಿ ಅದು ಆ್ಯಕ್ಚುಲಿ ಪ್ರೂವ್ ಆಗಲ್ಲ, ಸೈನ್ಸಲ್ಲಿ ಪ್ರೂವ್ ಆಗಲ್ಲ. ಬಟ್ ಅವರು ಸೈನ್ಸ್ ಫಿಕ್ಷನಲ್ಲಿ ಹೇಳುವಂಥದ್ದು ಇದೇ ವಿಚಾರಕ್ಕೆ ಅವರು ಮನುಷ್ಯನ ಮೈಂಡ್ಸೆಟ್ನ ತಮ್ಮ ಕಂಟ್ರೋಲಲ್ಲಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾರೆ. That's the most way to make black magic. ಅದೇ ಅದಕ್ಕಿಂತ ಹೆಚ್ಚಿಗೆ ಅಂತೂ ಏನು ಹೇಳೋಕ್ಕಾಗಲ್ಲ. ಯಾರ್ದಾದ್ರೂ ಈಗ ಫಾರ್ ಎಕ್ಸಾಂಪಲ್ ಯಾರ್ದೋ ಮನೆ ಮುಂದೆ ಯಾರಾದರೂ ಒಂದಿನ ಬೆಳಗಿನ ಜಾವನೇ ಕುಂಕುಮ, ಅರಿಶಿನ ಮತ್ತು ಈ ಲಿಂಬೆಹಣ್ಣು, ಕರಿದಾರ, ಮೆಣಸಿನ್ಕಾಯಿ ಇವೆಲ್ಲ ತಂದಿಟ್ಬಿಟ್ರೆ ಅದು ಯಾರು ಹೇಳೋದೇ ಬೇಡ, ಆಟೋಮೆಟಿಕ್ಲಿ ಮೈಂಡ್ ಸೆಟ್ಟು ಯಾವ ರೀತಿ ಯೋಚನೆ ಮಾಡುತ್ತೆ ಅಂತಂದರೆ, ಅಯ್ಯೋ ನಾಳೆ ನನಗೆ ಇನ್ನೇನಾಗುತ್ತೋ, ನಾಡಿದ್ದು ಏನಾಗುತ್ತೋ, ಆಚೆ ನಾಡಿದ್ದು ಏನಾಗುತ್ತೋ, ಅಥವಾ ಇವತ್ತು ರಾತ್ರಿ ಒಳಗಡೆ ನಾನು ಏನಾದ್ರು ಸತ್ತೋಗ್ಬಿಡ್ತೀನಿ ರಕ್ತ ಕರ್ಕೊಂಡು, ಈ ಥರ ಮೈಂಡು ಡಿಸ್ಟ್ರ್ಯಾಕ್ಟ್ ಆಗೋಕ್ಕೆ ಶುರು ಆಗ್ಬಿಡುತ್ತೆ. ಬೇರೆ ಪಾಸಿಟಿವ್ ಪಾಸಿಟಿವ್ ಬಗ್ಗೆ ಮಾತಾಡೋಕ್ಕೆ ಆಗೋದಿಲ್ಲ. ಅವ್ರು ಬರೀ ತಮ್ಮ ಸುತ್ತಮುತ್ತಲು ಅದೇ ನೆಗೆಟಿವ್ ಥಾಟ್ಸ್ನೇ ಇಟ್ಕೊಂಡು ಸುತ್ತಮುತ್ತಲು ಎಲ್ಲ ಕಡೆಯೂ ಬರೀ ಏನೇ ಕಂಡ್ರು ಅದು ನೆಗೆಟಿವ್ ಆಗಿ ಕಾಣಿಸೋಕೆ ಶುರುವಾಗುತ್ತೆ. ಆಮೇಲೆ ಅದೇ ಅದೇ ಪ್ಯಾ ಪರಿವಾರದಲ್ಲಿ ಅಂದರೆ ಫ್ಯಾಮ್ಲಿಯಲ್ಲಿ ಯಾರಿಗೋ ಒಬ್ರಿಗೂ ಏನೋ ಒಂದು ಕೋ ಇನ್ಸಿಡೆನ್ಸ್ಲಿ ಅದೇ ಒಂದು ಎರಡು ಮೂರು ದಿನದಲ್ಲಿ ಒಂಚೂರು ಏನೋ ಅಪಘಾತನೋ ಎಟ್ ಪೆಟ್ಟೋ ಅಥವಾ ಏನೋ ಒಂದು ಆಗೋಯ್ತು ಅಂತಂದರೆ ಅದಕ್ಕೆ ಕಂಪೇರ್ ಮಾಡ್ತಾರೆ. ಅದಕ್ಕೆ ಈಗ ನಿನ್ನೆ ಮೊನ್ನೆ ನಡೆದಿತ್ತಲ್ಲ ಬೆಳಗಿನ ಜಾವ ಮನೆ ಮುಂದೆ ಯಾರೋ ಏನೋ ತಂದಿಟ್ಟಿದ್ರು, ಅದಕ್ಕೆ ಹೋಲಿಸ್ತಾರೆ. ಅಂತಂದರೆ ಕಂಪೇರ್ ಮಾಡ್ಕೊತಾರೆ, ಓ ಯಾರೋ ಈ ಥರ ಇಟ್ಟಿದ್ರು ಅದಕ್ಕೆ ಹಿಂಗಾಗೋಯ್ತೇನೋ, ಅದಕ್ಕೆ ನಮ್ಗೆಲ್ಲ ಯಾರೋ ಕೇಡು ಬಯಸ್ತಾ ಇದ್ದಾರೆ ಅಂತ. ಫಸ್ಟ್ ಥಿಂಗು ಅದನ್ನು ತಲೆಯಿಂದ ತೆಗೆದಾಕ್ಬಿಡಿ. ಫಸ್ಟು ನೀವು ಕರೆಕ್ಟಾಗಿ ಪ್ರಾಕ್ಟಿಕಲಿ ಸೈನ್ಸ್ ಏನು ಹೇಳುತ್ತೆ ಅನ್ನೋದನ್ನು ತಿಳ್ಕೊಳ್ಳಿ. ಅದೇ ನೀವು ಮೂಢನಂಬಿಕೆನೇ ನಂಬ್ತೀನಿ ಅಂತಂದರೆ ಆ್ಯಕ್ಚುಲಿ ಹಳೆ ಕಾಲದಲ್ಲಿ ಲಿಂಬೆ ಹಣ್ಣನ್ನು ಕೂಡ ಒಂದು ಪಾಸಿಟಿವ್ ವೈಬ್ಗೋಸ್ಕರನೇ ಬಳಸ್ತಾ ಇದ್ರು. ಬಟ್ ಅಲ್ಲಿ ನೀವು ಆ ಲಿಂಬೆ ಹಣ್ಣನ್ನು ನೋಡಿ ಭಯ ಪಟ್ಕೊತೀನಿ ಅಂತಂದರೆ ಇದನ್ನೇ ಸೈನ್ಸ್ ಫಿಕ್ಷನಲ್ಲಿ ಹೇಳುವಂಥದ್ದು. ಪಾಸಿಟಿವ್ ಅಂದರೆ ನಿಮ್ಮ ಮೈಂಡು ಯಾವುದನ್ನು ತುಂಬ ಬೇಗ ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತಂತ ಅದು ಸೈನ್ಸ್ ಹೇಳುತ್ತೆ. ಅಂತಂದರೆ ಡಾರ್ಕ್ ಸೈಕಾಲಜಿ ಅಂತಂದರೆ ಇದೇ ಬ್ಲ್ಯಾಕ್ ಮ್ಯಾಜಿಕ್ ಮಾಡೋರು ಯಾರೂ ನಿಮ್ಮ ಮನೆಗೆ ಬಂದು ರಕ್ತಕಾರ ಸಾಯುವಂಥದ್ದು ಎಲ್ಲೂ ಕೂಡ ಆ ಥರದ ದಾಖಲೆಗಳು ಇಲ್ಲ. ಎಲ್ಲೋ ಅಂದಿನ ಕಾಲದಲ್ಲಿ ಕೈಮದ್ದು ಮಾಡಿ ಕೊಂದಿರಬಹುದು, ಆದರೆ ಈ ಡಾರ್ಕ್ ಅಂದರೆ ಬ್ಲ್ಯಾಕ್ ಮ್ಯಾಜಿಕ್ನಲ್ಲಿ ಸತ್ತಿರುವಂಥ ಉದಾಹರಣೆಗಳು ಬಹಳ ಕಡಿಮೆ. ಅವರೇ ಮೆಂಟಲಿ ಇಲ್ಯೂಷನ್ಗೆ ಹೊರಟೋಗ್ತಾರೆ, ಮೆಂಟಲಿ ಡಿಸ್ಟರ್ಬ್ ಆಗ್ತಾರೆ, ಆಮೇಲೆ ಅವರು ಅವರು ಹುಚ್ಚರ ಥರ ಆಗೋಕ್ ಆಗೋಗ್ಬಿಡ್ತಾರೆ. Fact number four, Michael Jackson ಬಗ್ಗೆ ಯಾರಿಗೆಲ್ಲ ಗೊತ್ತಿಲ್ಲ ಹೇಳಿ? ಮೈಕಲ್ ಜಾಕ್ಸನ್ ಅನ್ನೋದು ತುಂಬ ದೊಡ್ಡ ಜಗತ್ ಪ್ರಸಿದ್ಧ ನೃತ್ಯಗಾರ. ಡ್ಯಾನ್ಸ್ ಅವನದು ಅವನದೇ ಆದಂಥ ಹಲವಾರು ರೀತಿಯ ಡ್ಯಾನ್ಸ್ಗಳು ತುಂಬಾ ಫೇಮಸ್ ಆಗಿದ್ದವು. ನಿಮ್ಗೆ ಗೊತ್ತಿರ್ಬೋದು, ಆತ ಮೇಲ್ ಆ್ಯಂಡ್ ಫೀಮೇಲ್ ಎರಡು ವರ್ಷನ ಜೀವನವನ್ನು ಅನುಭವಿಸಿದ್ದ. ಕೆಲ ವರ್ಷಗಳು ಅವನು ಹುಡುಗಿಯಾಗೂ ಇದ್ದ, ಕೆಲ ವರ್ಷಗಳು ಹುಡುಗನಾಗೂ ಇದ್ದ. ಅಂತಂದರೆ ಆತನ ಬಳಿ ಸಿಕ್ಕಾಪಟ್ಟೆ ದುಡ್ಡಿತ್ತು.
ಕೋಟಿ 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 ಅವನಿಗೆ ಲೆಕ್ಕನೇ ಇರಲಿಲ್ಲ. ಆದರೂ ಕೂಡ ಅವನ ಮನೆ ಒಂದೂರ ಇಪ್ಪತ್ತು ಎಕರೆಯ ವಿಸ್ತೀರ್ಣದಲ್ಲಿ ಕಟ್ಕೊಂಡಿದ್ದ. ಒಳಗಡೆನೆ ಅವನಿಗೆ ಏನು ಬೇಕಾದರೂ ಹೊರಗಡೆ ಹೋಗದೇ ಇರುವಷ್ಟು ಎಲ್ಲ ಐಷಾರಾಮಿ ಜೀವನನ ಅವನ ಮನೆಯ ಒಳಗಡೆನೇ ಇತ್ತು. ಅವನ ಮಲಗುವ ಕೊಠಡಿಯ ಪಕ್ಕದಲ್ಲೇ ವಿಶ್ವದ ಪ್ರತಿಷ್ಠಿತ ಡಾಕ್ಟರ್ಸ್ಗಳು ಅವನ ಪಕ್ಕದ ಕೊಠಡಿಯಲ್ಲೇ ಇರ್ತಾಯಿದ್ರು. ಅವನಿಗೆ ಒಂಚೂರು ಜ್ವರ ಬಂದರೂ ಕೂಡ ಅವನ ಕಂಪ್ಲೀಟ್ ಬಾಡಿ ಚೆಕಪ್ ಮಾಡಿಬಿಟ್ಟು ಅವನಿಗೆ ಏನಾಗಿದೆ ಅಂತ ಇಮ್ಮಿಡಿಯೇಟಾಗಿ ಮೆಡಿಕಲ್ ಕೊಟ್ಟು ಮೆಡಿಷನ್ ಕೊಟ್ಟು ಅವನ್ನ ಕ್ಯೂರ್ ಮಾಡುವಂಥ ಪರಿಸ್ಥಿತಿ ಆತ ತನ್ನ ತನ್ನ ಹತ್ರ ಇಟ್ಕೊಂಡಿದ್ದ. ಅದು ತುಂಬ. ಬಟ್ ಈಗ ಅವನ ಹತ್ರ ಎಷ್ಟೊಂದು ದುಡ್ಡಿದ್ರು ಕೂಡ ಆತ ಸತ್ತಾಗ ಅವನ ತಲೆಯ ಮೇಲೆ ಮೂರು ಸಾವಿರ ಕೋಟಿ ಡಾಲರ್ನಷ್ಟು ಸಾಲ ಇತ್ತು. ನಂಬ್ತೀರಾ? ನಂಬಕ್ಕಂತೂ ಸಾಧ್ಯನೇ ಇಲ್ಲ. ಬಟ್ ಏನಂತಂದರೆ ಆತ ಮಾಡ್ಕೊಂಡಿದ್ದು ಸಾಲ ಅಷ್ಟು ಇತ್ತು. ಯಾರ ಹತ್ರನೂ ಮೈಕಲ್ ಜಾಕ್ಸನ್ ಕೇಳಿದ್ರು ಕಡಿಮೆ ಕಡಿಮೆ ಅಂತಂದ್ರೂ ಮಿಲಿಯನ್ ಡಾಲರ್ಸ್ ಹತ್ರನೇ ಸಾಲ ಕೇಳೋ ಕೇಳ್ತಾ ಇದ್ದಂತೆ. ಹಾಗಾಗಿ ಅವನು ಸತ್ತಾಗ ಅವನ ತಲೆಯ ಮೇಲೆ ಇದ್ದಂಥ ಸಾಲ ಮೂರು ಸಾವಿರ ಕೋಟಿ ಡಾಲರ್ಗಳು. ಫ್ಯಾಕ್ಟ್ ನಂಬರ್ ತ್ರೀ, ನಿಮ್ಗೆ ಗೊತ್ತಿರ್ಬೋದು ಎಲ್ಲರ ಮೊಬೈಲಲ್ಲೂ ಇಪ್ಪತ್ತು ಮೆಗಾ ಪಿಕ್ಸಲ್ಲು, ಹದಿನೈದು ಮೆಗಾ ಪಿಕ್ಸಲ್ಲು, ಮೂವತ್ತು ಮೆಗಾ ಪಿಕ್ಸಲ್ಲು ಕ್ಯಾಮ್ರಾ ಅಂತ ಇರುತ್ತೆ. ಬಟ್ ನಿಮ್ಗೆ ಗೊತ್ತಾ ಸೆಟಲೈಟ್ನಲ್ಲಿ ಎಷ್ಟು ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಇದೆಯಾ ಅಂತ? ಅದು ಮೇಲೆ ನಿಂತ್ಕೊಂಡು ಫೋಟೋ ತೆಗೆದ್ರೆ ಮ್ಯಾಪಲ್ಲಿ ಆ್ಯಸ್ it is ನಮ್ಮ ಅಂದರೆ ನಮ್ಮ ಈಗ ಸ್ಟ್ರೀಟಲ್ಲಿ ಯಾವ ಕಾರ್ ನಿಂತಿದೆ, ಆ ಕಾರಿನ ಬಣ್ಣ, ಕಾರ್ ಮೇಲ್ಗಡೆ ಯಾವ ರೀತಿ ಕಲರ್ ಇದೆ ಎಲ್ಲವನ್ನು ಆ್ಯಡ್ಜೆಟ್ ಅಕ್ಯುರೇಟ್ ಆಗಿ ಅಷ್ಟೊಂದು ಚೆನ್ನಾಗಿ ಪಿಕ್ ಪಿಕ್ಚರ್ ತೆಗೆಯುತ್ತಲ್ಲ. ಹಾಗಾದರೆ ಸೆಟಲೈಟ್ನಲ್ಲಿರುವ ಕ್ಯಾಮ್ರಾಗಳ ಮೆಗಾ ಪಿಕ್ಸೆಲ್ಗಳೆಷ್ಟು ಗೊತ್ತಾ? ಗೊತ್ತಿಲ್ಲ. ಹಲವಾರು ವೆಬ್ ಪೇಜ್ಗಳು ಎಷ್ಟೊಂದು ಫ್ರಾಡ್ ಸುದ್ದಿಗಳನ್ನು ಹಂಚುತ್ತಂದರೆ ಆನ್ಲೈನಲ್ಲಿ ಎರಡು ಕೋಟಿ ಮೆಗಾ ಪಿಕ್ಸೆಲ್ಲು, ಎರಡು ಲಕ್ಷ ಮೆಗಾ ಪಿಕ್ಸೆಲ್ಲು, ಮೂರು ಕೋಟಿ ಮೆಗಾ ಪಿಕ್ಸೆಲ್ಲು, ಅಬ್ಬಬ್ಬಬ್ಬ. ಆನ್ಲೈನಲ್ಲಿ ಸೆಟಲೈಟ್ ಕ್ಯಾಮ್ರಾ ಬಗ್ಗೆ ಇಲ್ಸಲ್ಲದ ಅಪವಾದಗಳು ತುಂಬಾ ಹಬ್ಕೊಂಡ್ಬಿಟ್ಟಿದೆ. ಹಾಗಾದರೆ ಏನಿದು ಸೆಟಲೈಟ್ ಮೆಗಾ ಪಿಕ್ಸೆಲಲ್ಲಿ, ಸೆಟಲೈಟ್ ಕ್ಯಾಮ್ರಾಗಳಲ್ಲಿ ಮೆಗಾ ಪಿಕ್ಸೆಲ್ಗಳನ್ನು ಯಾವ ರೀತಿ ಅಳಿತಾರೆ, ಹಾಗೆ ಮೊಬೈಲ್ನಲ್ಲಿ ಮೆಗಾ ಪಿಕ್ಸೆಲ್ ಅಂದರೆ ಏನು ಅಂದರೆ ಒಂದು ಫೋಟೋ ಅಂದರೆ ಒಂದು ಮೆಗಾ ಪಿಕ್ಸೆಲಲ್ಲಿ ಹದಿನೈದು ಪಿಕ್ಸೆಲ್ಗಳಿರುತ್ತೆ. ಅಂದರೆ ಹದಿನೈದು ಮೆಗಾ ಪಿಕ್ಸೆಲ್, ಒಂದು ಪಿಕ್ಸೆಲಲ್ಲಿ ಹದಿನೈದು ಪಿಕ್ಸೆಲ್ಗಳು ಸಣ್ಣ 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 ಕಣಗಳಿರ್ತವೆ. ಒಂದು ಮನುಷ್ಯನ ಮುಖದ ಚಿತ್ರ ತೆಗೆದುಕೊಂಡ್ರೆ ಒಂದು ಗಲ್ಲದ ಭಾಗದಲ್ಲಿ ಸಾವಿರಾರು ಪಿಕ್ಸೆಲ್ಗಳು ಕೂಡಿ ಅದು ಮೆಗಾ ಪಿಕ್ಸೆಲ್ ಅಂತ ಕರೆಸ್ಕೊಳ್ಳುತ್ತೆ. ಆದರೆ ಸ್ಯಾಟಲೈಟ್ ಕ್ಯಾಮ್ರಾದಲ್ಲಿ ಪಿಕ್ಸೆಲ್ಗಳಂತಿರಲ್ಲ, ಬಟ್ ಅಲ್ಲಿ ಸ್ಪೆಷಲ್ ಪಿಕ್ಸೆಲ್ಗಳಂತಿರುತ್ತೆ. ಅಂತಂದರೆ fifteen square centimetre per pix per pixel ಅಂತ ಇರುತ್ತೆ. ಅಂದರೆ ಮನುಷ್ಯ ಅಂದರೆ ಭೂಮಿ ಮೇಲೆ ಒಂದು ಅಂದರೆ ಭೂಮಿ ಮೇಲೆ ಹಾಗೆ ನೀವು ಹಾಗೆ ಅಬ್ಸರ್ವ್ ಮಾಡ್ಕೊಳ್ಳಿ, ಭೂಮಿ ನೀವು ಇದ್ದೀರಲ್ಲ ಈಗ ಮನೇಲಿ ಒಂದು ಹಾಗೆ ಒಂದು ಏನೋ ಚಾಕ್ ಪೀಸ್ ಏನೋ ತೊಗೊಂಡು ಹದಿನೈದು ಬೈ ಹದಿನೈದು ಬೈ ಹದಿನೈದು ಸೆಂಟಿಮೀಟರ್ದು ಒಂದು ಸ್ಕ್ವೇರ್ ಬಾಕ್ಸ್ನ ರೆಡಿ ಮಾಡ್ಕೊಳ್ಳಿ. ಅಂದರೆ ಸೆಟ್ಲೈಟ್ ಅಲ್ಲಿಂದ ಕ್ಯಾಮ್ರಾದಲ್ಲಿ ಫೋಟೋ ತೆಗೆದ್ರೆ ನೀವು ಮಾಡಿರುವಂಥ ಸ್ಕ್ವೇರ್ ಬಾಕ್ಸ್ ಕೂಡ ಅದರ ಕಣ್ಣಿಗೆ ಸೆರೆಯಾಗುತ್ತೆ. ಅಂದರೆ ಅಷ್ಟೊಂದು ಶಾರ್ಪ್ ಆ್ಯಕ್ಸಸ್ ಇರುವಂಥ ಕ್ಯಾಮ್ರಾ ಸೆಟ್ಲೈಟ್ ಸೆಟಲೈಟ್ನಲ್ಲಿರುವಂಥ ಕ್ಯಾಮ್ರಾಗಳು. ಅದಕ್ಕೆ ಪಿಕ್ಸೆಲ್ಗಳನ್ನಲ್ಲ, ಸ್ಪೆಷಲ್ ಪಿಕ್ಸೆಲ್ಗಳು ಅಂತ ಇರ್ತಾರೆ. ಅದಕ್ಕೆ ಸೆಂಟಿಮೀಟರ್ ಪರ್ ಪಿಕ್ಸೆಲ್ ಅಂತ ಇರುತ್ತೆ. Fifteen centimetre, twenty centimetre per pixel ಅಂತ ಈ ರೀತಿ ಇರುತ್ತೆ. ಹಾಗಾದರೆ ಪ್ರಪಂಚದಲ್ಲಿ ಅತಿ ಉತ್ಕೃಷ್ಟವಾದ ದೊಡ್ಡ ಕ್ಯಾಮ್ರಾ ಯಾವುದಿರ್ಬೋದು, ಎಷ್ಟು ಮೆಗಾ ಪಿಕ್ಸೆಲ್ ಇರ್ಬೋದು ಪ್ರಶ್ನೆ ಬರುತ್ತಲ್ವ ತಲೆಯಲ್ಲಿ. ಮೂರು ಸಾವಿರದ ಎರಡು ನೂರು ಮೆಗಾ ಪಿಕ್ಸೆಲ್ನ ಕ್ಯಾಮರಾ ಹೊಂದಿದೆ. ಅದು ಎಲ್ ಎಸ್ ಎಸ್ ಟಿ ಅನ್ನೋ ಒಂದು ಕ್ಯಾಮರಾ, ಅಂದರೆ ಆ ಸಂಸ್ಥೆಯಲ್ಲಿ ಕೆಲಸ ಮಾಡುತ್ತೆ. ಅದರ ಕೆಲಸ ಏನು ಗೊತ್ತಾ? ರಾತ್ರಿ ಹೊತ್ತಲ್ಲಿ ಕತ್ಲಲ್ಲಿ ಆಕಾಶವನ್ನು ಎಕ್ಸ್ಪ್ಲೋರ್ ಮಾಡುತ್ತೆ. It means ನಕ್ಷತ್ರಗಳನ್ನು ನೋಡೋದು ಅಥವಾ ಆಕಾಶ ಕಾಯಗಳನ್ನು ನೋಡುವಂಥದ್ದು, ಆಮೇಲೆ ಚಂದ ಅಂದರೆ ಆ ನಕ್ಷತ್ರಗಳ ಚಲ ಚಲನಗಳು ಚಂದ್ರನ ಮೇಲೆ ಆಗುವಂಥದ್ದು, ಆಮೇಲೆ ಬೇರೆ ಮಿಲ್ಕಿ ವೇ ಗ್ಯಾಲಕ್ಸಿನ ಆಚೆ ವೀಕ್ಷಣೆ ಮಾಡಬೇಕಂದ್ರೆ ಆ ಕ್ಯಾಮರಾನ ಬಳಸ್ತಾರೆ. ಎಲ್ ಎಸ್ ಎಸ್ ಟಿ ಅಂತಂದರೆ legacy of state satellite timing ಅಂತ ಆ ಕ್ಯಾಮ್ರಾದಿಂದಾನೇ ಕಂಟ್ರೋಲ್ ಮಾಡ್ತಾರೆ. ಅದು ಮೂರು ಮೂರು ಸಾವಿರದ ಎರಡು ನೂರು ಮೆಗಾ ಪಿಕ್ಸೆಲ್ದು. ಫ್ಯಾಕ್ಟ್ ನಂಬರ್ ಟೂ, ನಿಮ್ಗೆ ಗೊತ್ತಿರ್ಬೋದು ಮನುಷ್ಯ ಶರೀರ ಅಂತಂದರೆ ನಮ್ಮ ಶರೀರ, ಮನುಷ್ಯನ ಶರೀರದಲ್ಲಿ ಎಷ್ಟು ಕೋಶಗಳು ಅಂದರೆ ಸೆಲ್ಸ್ಗಳು ಎಷ್ಟಿರುತ್ತೆ ಅಂದಾಜು ಗೊತ್ತಾ? ಗೊತ್ತಿಲ್ಲ. ಸೈನ್ಸ್ ಹೇಳುತ್ತೆ ಮನುಷ್ಯನ ಶರೀರದಲ್ಲಿ ಮೂರು ಟ್ರಿಲಿಯನ್ಗೂ ಅಧಿಕ ಸೆಲ್ಸ್ಗಳಿದೆ ಅಂತ ಇದೆ. ಅಂತಂದರೆ ಟ್ರಿಲಿಯನ್ಸ್ ಅಂತಂದರೆ ಅದು ದಶಕೋಟಿ ಲೆಕ್ಕದಲ್ಲಿ ಬರುತ್ತೆ, ಸಾವಿರ ಕೋಟಿ ಟ್ರಿಲಿಯನ್ಸ್ ಅಂತಾನೆ ಇಟ್ಕೊಳ್ಳಿ. ಟ್ರಿಲಿಯನ್ಸ್ ಅಂದರೆ ಮೂರು ಟ್ರಿಲಿಯನ್ಸ್ಗೂ ಅಧಿಕ ಸೆಲ್ಸ್ಗಳನ್ನು ಹ್ಯೂಮನ್ ಬಾಡಿ ಒಳಗೊಂಡಿದೆ. ಹಾಗಾದರೆ ನರ್ವ್ ಸಿಸ್ಟಮ್ ಅಂದರೆ ನಮ್ಮಲ್ಲಿರುವ ನರ್ವ್ ಸಿಸ್ಟಮ್ನ ಎಲ್ಲವನ್ನು ಆಚೆ ತೆಗೆದು ಕಟ್ ಮಾಡಿ ಒಂದಕ್ಕೊಂದು ಜಾಯಿಂಟ್ ಮಾಡಿದರೆ ಒಂದು ಸರ್ತಿ ಭೂಮಿಯ ಸುತ್ತು ಹೊಡೆಯುತ್ತೆ ನಮ್ಮ ಒಬ್ಬ ಮನುಷ್ಯನ ದೇಹದಲ್ಲಿರುವ ನರ್ವ್ ಸಿಸ್ಟಮ್ಸ್. ಅಂದರೆ ಈ ನರಗಳು, ಈ ನರಗಳು ಒಂದು ಭೂಮಿಯ ಸುತ್ತು ಹೊಡೆಯುತ್ತೆ. ಅಂದರೆ ಅಷ್ಟು ದೊಡ್ಡ ನರಗಳ ಪಂಜರನೇ ನಮ್ಮ ದೇಹದಲ್ಲಿದೆ. ನೆಕ್ಸ್ಟ್ ಈಗ ಸೆಲ್ಸ್ ಹೇಳಿದೆ, ತ್ರೀ ಮೂರು ಟ್ರಿಲಿಯನ್ ಸೆಲ್ಸ್ಗಳನ್ನು ಅವು ಮೈಕ್ರೋ ಕ್ಯಾಮ್ರಾದಲ್ಲಿ ಕಾಣಿಸುತ್ತೆ, ಮೈಕ್ರೋ ಮೈಕ್ರೋಫೋನಲ್ಲಿ ಕಾಣಿಸುತ್ತೆ, ಮೈಕ್ರೋ ಕ್ಯಾಮ್ರಾ ಅಥವಾ ಮೈಕ್ರೋಫೋನ್, ಸಾರಿ ಮೈಕ್ರೋಫೋನ್ ಅಲ್ಲ, ಮೈಕ್ರೋಸ್ಕೋಪಲ್ಲಿ ಕಾಣಿಸುತ್ತೆ. ಆ ಒಂದು ಸೆಲ್ಸ್ಗಳನ್ನು ಒಂದರ ಮೇಲೆ ಒಂದರಂತೆ ಇಡ್ತಾ ಹೋದರೆ ಏಳು ಲಕ್ಷ ಕಿಲೋಮೀಟರ್ವರೆಗೂ ಒಂದು ನನ್ನ ಕಣ್ಣಿಗೆ ಕಾಣದೇ ಇರುವಂಥ ಸಣ್ಣ ದಾರ ರೆಡಿ ಆಗುತ್ತೆ. ಅಂದರೆ ಭೂಮಿ ಮೇಲಿಂದ ಚಂದ್ರ ಮುಟ್ಟು ಚಂದ್ರನಿಗೆ ಹೋಗಕ್ಕೆ, ಚಂದ್ರನ ಹತ್ರ ಹೋಗೋಕ್ಕೆ ನಾಲ್ಕು ಲಕ್ಷ ಕಿಲೋಮೀಟರ್ ಆಗುತ್ತೆ. ಅಂದರೆ ಚಂದ್ರನಕ್ಕಿಂತ ಇನ್ನೂ ಮೂರು ಲಕ್ಷ ಕಿಲೋಮೀಟರ್ ಆಚೆ ಹೋಗುತ್ತೆ ಒಬ್ಬ ಮನುಷ್ಯನ ದೇಹದಲ್ಲಿರುವ ಬ್ಲಡ್ ಸೆಲ್ಸ್ಗಳು. ಅಂತ ಒಂದರ ಮೇಲೆ ಒಂದು ಇಡ್ತಾ ಹೋಗಬೇಕು. ಅದೇ ರೀತಿ ಕಣ್ಣಿಗೆ ಕಾಣದೇ ಇರೋ ಥರ ಆ ಒಂದು ದಾರ ಏಳು ಲಕ್ಷ ಕಿಲೋಮೀಟರ್ವರೆಗೂ ಮೇಲೆ ಹೋಗುತ್ತೆ. ಫ್ಯಾಕ್ಟ್ ನಂಬರ್ ಒನ್, ನಿಮ್ಗೆ ಗೊತ್ತಿರ್ಬೋದು ಭೂಮಿ ಮೇಲೆ ಒಬ್ಬರ ಥರ ಏಳು ಜನ ಇರ್ತಾರೆ ಅಂತ. ಎಷ್ಟು ಪ್ರ ಎಷ್ಟು ನೀವು ನಂಬ್ತೀರಾ? ಎಷ್ಟು ಪರ್ಸೆಂಟ್ ಸತ್ಯ ಈ ಮಾತು? ಎಲ್ಲರೂ ಹೇಳ್ತಾರೆ, ನಮ್ಮ ನಮ್ಮ ತಾತ ಮುತ್ತಾತ ಅಂತನೂ ಹೇಳಿದ್ದಾರೆ. ಹಾಗಾದರೆ ಭೂಮಿ ಮೇಲೆ ಒಬ್ಬರ ಥರ ಏಳು ಜನ ಇರೋಕ್ಕೆ ಸಾಧ್ಯನಾ?
ಫಾರ್ ಎಕ್ಸಾಂಪಲ್, ನಮ್ಮ ದೇಶದ ಪಾಪ್ಯುಲೇಷನ್ ತಗೊಳ್ಳಿ, ಒಂದೂರ ನಲ್ವತ್ತು ಕೋಟಿ. ಈಗ ಸದ್ಯದ ಪಾಪ್ಯುಲೇಷನ್ ಒಂದೂರ ನಲ್ವತ್ತು ಕೋಟಿ. ಮೇಲಿನ ನಲ್ವತ್ತು ಕೋಟಿ ಬಿಡೋಣ, ಮೇಲಿಂದ ಬರೀ ನೂರು ಕೋಟಿ ಅಂತಾನೆ ಇಟ್ಕೊಳ್ಳಿ. ಭಾರತ ದೇಶದಲ್ಲಿ ಒಬ್ಬನಿಗೆ ಹೋಲುವಂಥವ್ರು ಒಬ್ಬರು ಭಾರತ ದೇಶದಲ್ಲಿ ಇಲ್ವೇ ಇಲ್ಲ, ವಿಭಿನ್ನವಾಗಿದ್ದಾರೆ. ಅಟ್ಲೀಸ್ಟ್ ಒಂದು ಟೆನ್ ಪರ್ಸೆಂಟ್ ಆದರೂ ಡಿಫ್ರೆನ್ಸಿಯೇಟೆಡ್ ಆಗುತ್ತೆ ನನ್ನಿಂದ ಆ ಇನ್ನೊಬ್ಬನಿಗೆ. ಒಂಚೂರು ಎಲ್ಲೋ ಮೂಗು ಹೊಂದಾಣಿಕೆ ಆಗ್ಬೋದು, ಕಣ್ಣುಗಳು ಹೊಂದಾಣಿಕೆ ಆಗ್ಬೋದು, ಬಟ್ ಆ್ಯಸ್ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿ ಒಂದು ಫಿಲ್ಟರ್ ಕಾಪಿ ಅಂದರೆ ಫೋಟೋ ಕಾಪಿ ಥರ ಅಂತೂ ಎಲ್ಲೂ ಸಿಗಲ್ಲ. ಬಟ್ ಆ ನೂರು ಕೋಟಿ ಜನಸಂಖ್ಯೆನ ಏಳು ಜನರು ಇರ್ತಾರಲ್ವ ಒಬ್ಬೊಬ್ಬರಿಗೆ, ಹಾಗಾದ್ರೆ ಏಳ್ನೂರು ಕೋಟಿ ಜನಸಂಖ್ಯೆ ಭಾರತದ ಜನಸಂಖ್ಯೆಯ ಆಧಾರದ ಮೇಲೆ ಅವ್ರ ಥರನೇ ಇನ್ನೂ ಏಳ್ನೂರು ಕೋಟಿ, ಇನ್ನು ಇನ್ನು ಆರ್ನೂರು ಕೋಟಿ ಜನಗಳು ಎಲ್ಲಿದ್ದಾರೆ ಹಾಗಾದ್ರೆ? ಸರಿನಪ್ಪ, ಒಬ್ಬರ ಥರ ಏಳು ಜನ ಇರ್ತಾರಲ್ವಾ, ಏಳ್ನೂರು ಕೋಟಿ ಆಗೋಯ್ತು. ಹಾಗಾದ್ರೆ ಎಂಟುನೂರ ಐವತ್ತು ಕೋಟಿ ಜನರಿದ್ದಾರಲ್ವಾ, ಇವ್ರ ಥರ ಒಬ್ಬೊಬ್ಬರ ಥರ ಏಳು ಜನ ಇರಬೇಕಾದ್ರೆ ಎಂಟೇಳು ಎಂಟೈದ್ಲೆ ಎಂಟೇಳು ಐವತ್ತಾರು, ಐನೂರ ಅರವತ್ತು ಕೋಟಿ ಜನಸಂಖ್ಯೆ ಆಗ್ಬೇಕಿತ್ತಲ್ಲ, ಐವತ್ತಾರು ಕೋಟಿ ಜನಸಂಖ್ಯೆ ಆಗ್ಬೇಕಿತ್ತಲ್ವಾ? ಆಗಲ್ಲ. ಅಂದರೆ ಒಬ್ಬರ ಥರ ಒಬ್ರು ಇರ್ತಾರೆ ಅನ್ನುವಂಥದ್ದು ಎಕ್ಸಿಸ್ಟ್ ಇಲ್ಲ. ಅವರು ಇರ್ತಾರೆ ಬಟ್ ಎಕ್ಸಿಸ್ಟೆನ್ಸ್ ಇರಲ್ಲ. ನೀನು ಇಲ್ದ ನೀನಿದ್ರೆ ನಿನ್ನ ಥರನೇ ಇನ್ನೊಬ್ಬ ಇದ್ದಾನೆ ಅನ್ನೋದಕ್ಕೆ ಎಕ್ಸಿಸ್ಟೆನ್ಸ್ ಅಷ್ಟು ಸಿಮಿಲಾರಿಟಿ ಇರಲ್ಲ. ಈಗ ನಾವು ನೋಡ್ತಿದ್ದೀವಿ ಇಲ್ಲಿ ನಮ್ಮ ಕರ್ನಾಟಕದಲ್ಲೇ ಮಿನಿ ರಾಜ್ಕುಮಾರ್ ಅವರು, ಮಿನಿ ದರ್ಶನ್, ಮಿನಿ ಮತ್ತು ಮಿನಿ ಸುದೀಪ್ ಅವರು, ಅಂದರೆ ಮಿನಿ ಅಲ್ಲ, ಅವ್ರು ಮಿನಿಯೇಚರ್ಗಳು, ಅಂದರೆ ಅವ್ರ ಥರನೇ ಇರ್ತಾರೆ, ಬಟ್ ಸಿಮಿಲಾರಿಟಿಯಲ್ಲಿ ಸ್ವಲ್ಪ ಚೇಂಜಸ್ ಇರುತ್ತೆ. There is lot of changes in between original person and another copy person, but as an accurate ಆಗಿ ಅಷ್ಟೇ ಹಂಡ್ರೆಡ್ ಪರ್ಸೆಂಟ್ ಸಿಮಿಲಾರಿಟಿ ಸಿಗೋದು ತುಂಬಾ ಡೌಟು. ಈ ಮಾತನ್ನ ಸೈನ್ಸು ಒಪ್ಪೋದಿಲ್ಲ. ಒಬ್ಬರ ಥರ ಏಳು ಜನ ಇದ್ದಾರೆ ಅನ್ನುವಂಥ ಮಾತು ಅಕ್ಷರ ಸಹ ಸತ್ಯಕ್ಕೆ ದೂರವಾದ ಮಾತು, ಇದನ್ನು ನಂಬಲ್ಲ. ಇನ್ನು ಬೋನಸ್ ಫ್ಯಾಕ್ಟ್ ಒಂದಿದೆ ಇವತ್ತು. ಆಯಿತು, ಇವತ್ತು ಮೇಲಿಂದ ಐದು ಫ್ಯಾಕ್ಟ್ ಆಯ್ತಲ್ಲ, ಒಂದು ಬೋನಸ್ ಫ್ಯಾಕ್ಟ್ ಕೊಡ್ತೀನಿ. ಬೋನಸ್ ಫ್ಯಾಕ್ಟ್ ಏನು ಗೊತ್ತಾ ನಿಮಗೆ ನಮಗೆ ಗೊತ್ತಿರುತ್ತೆ. ಒಂದು ಸೆಕೆಂಡ್ ಇರಿ. ಈ ಬೋನಸ್ ಫ್ಯಾಕ್ಟ್ ಏನು ಗೊತ್ತೇನು? ನಾವು ನೀವೆಲ್ಲ January, February, March, April, May, June, July, August, September, October, November, December ಈ ಹನ್ನೆರಡು ತಿಂಗಳು ನಾವು ಉಚ್ಚಾರಣೆ ಮಾಡ್ತೀವಲ್ಲ, ಇದು ಆ್ಯಕ್ಚುಲಿ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ನಮ್ಮ ತಿಂಗಳುಗಳು ಅಲ್ಲೇ ಅಲ್ಲ. ನಮ್ಮ ತಿಂಗಳುಗಳು ಚೈತ್ರ, ವೈಶಾಖ, ಜ್ಯೇಷ್ಠ ಬರುತ್ತೆ. ಆದರೆ ಈ ಜಾನ್ವರಿ ಫೆಬ್ರವರಿನ ಯಾರು ಇನ್ವೆಂಟ್ ಮಾಡಿದ್ರು ಅಥವಾ ಯಾರು ಬರೆದ್ರು ಈ ತಿಂಗಳುಗಳನ್ನು ಅಂತ ಯಾರಿಗಾದ್ರೂ ಗೊತ್ತಾ? ಎಲ್ಲರೂ ಹೇಳ್ತಾರೆ, ನಾ ಬಾ ತುಂಬ ಜನ ಹೇಳ್ಬೋದು, ಏ ನಮ್ಮ ಮುತ್ತಾತನ ಕಾಲದಿಂದ ನಮ್ಮ ಮುತ್ತಾತನೇ ಬರ್ದಿದ್ದು, ನಮ್ಮ ತಾತನ ತಾತ ತಾತನ ತಾತ ತಾತನ ತಾತ ಬರ್ದಿದ್ದು ಅಂತ. ಬಟ್ ಇಲ್ಲ, ಯಾರೂ ಬರ್ದಿಲ್ಲ. ಬಟ್ ಇದು ಎಲ್ಲಿ ಶುರುವಾಯಿತು ಅಂತಂದರೆ ರೋಮ್ನಲ್ಲಿ ಶುರುವಾಗುತ್ತೆ. ಜಾನ್ವರಿ ಫೆಬ್ರವರಿ ಅನ್ನುವಂಥದ್ದು ಇದೇ ರೀತಿ ಕತೆಗಳಿದ್ದಾವೆ. ರೋಮ್ನಲ್ಲಿ ಅಂದರೆ ಅವರ ಆರಾಧ್ಯ ದೈವ ಜನೂಸ್ ಅಂತ. ಜನೂಸ್ ಅಂತ ಇದ್ದಿದ್ದಕ್ಕೆ ಜನೂಸ್ ಅಂದರೆ ದೇವರು. ವರ್ಷದ ಮೊದಲ ತಿಂಗಳು ಜಾನ್ವರಿ ಅಂತಂದರೆ ಒಳ್ಳೆ ತಿಂಗಳು, ಅವ್ರಿಗೆ ಎಲ್ಲ ಒಳ್ಳೇದಾಗಲಿ ಅಂತ ಕರೆಸ್ಕೊಳ್ಳೋದಕ್ಕೆ ಜನೂಸ್ ಅವರ ದೇವರ ಹೆಸರನ್ನು ತಗೊಂಡು ಮುಂದೆ ವರಿ ಅಂದರೆ ಜನೂಸ್, ಜಾನುವರಿ, ಜಾನುವರಿ ಅಂದರೆ ಆ ಒಳ್ಳೆತನನೇ ಇರಲಿ, ಒಳ್ಳೆ ಶುರುವಾಗಲಿ ಇಲ್ಲಿಂದ ಅಂತೇಳಿ. ಫೆಬ್ರವರಿ ಹೆಂಗೆ ಬಂತು ಅಂದರೆ ಅವರು ಆ ರೋಮ್ ರೋಮ್ನಲ್ಲಿರುವ ಜನರು ಆಚರಿಸುವಂಥ ಒಂದು ಫೆಸ್ಟಿವಲ್ ಇರುತ್ತೆ, ತುಂಬ ಅವರು ಜಾಸ್ತಿ ಹಬ್ಬ ಮಾಡುವಂಥದ್ದು ಅದು ಫೆಬ್ರುವಾ ಫೆಸ್ಟಿವಲ್. ಫೆಬ್ರುವಾ ಫೆಸ್ಟಿವಲ್ ಅಂತಂದರೆ ಅವರ ಹಬ್ಬ ಅದು. ಅದನ್ನು ಎರಡನೇ ತಿಂಗಳಿಗೆ ಇಡ್ತಾರೆ, ಫೆಬ್ರವರಿ ಅಂತ. ಆಮೇಲೆ ಮಾರ್ಚ್, ಅಲ್ಲಿ ಮಾ ವಾರ್ ಆಫ್ the lord ಅಂತ ಆಗುತ್ತಲ್ಲ, ದೇವರುಗಳಲ್ಲಿ ಯುದ್ಧ ಮಾಡುವಂಥ ದೇವರು, ಆ ಯುದ್ಧ ಹೊಡೆದಾಟದಲ್ಲಿ ಬಳಸುವಂಥ ದೇವರು, ಆ ದೇವರ ಹೆಸರು ಮಾರ್ಸ್ ಅಂತ. ಅದಕ್ಕೆ ಮೂರನೇ ತಿಂಗಳು ಮಾರ್ಚ್ ಅಂತ ಬರುತ್ತೆ. ಹಾಗೆ April, May, June, July, August, September, October, November, December ಇವೆಲ್ಲ ತಿಂಗಳುಗಳಿಗೂ ಒಂದೊಂದು ಕತೆಗಳಿದ್ದಾವೆ. ಆದರೆ ಇದರ ಮೊದಲ ಶುರುವಾಗಿರುವಂಥದ್ದು ರೋಮ್ನಲ್ಲಿ. ಈ ಫ್ಯಾಕ್ಟ್ ಮತ್ತು ಇನ್ಫ್ ಇದು ಇನ್ಫಾರ್ಮೇಷನ್ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಿಮಗೆ ಯಾವುದಾದ್ರೂ ಟಾಪಿಕಲ್ಲಿ ಡೌಟ್ಸು ಮತ್ತು ಕ್ವಶನ್ಗಳಿದ್ದರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸ್ ಓಪನ್ ಆಗಿರುತ್ತೆ, ಎನಿ ಟೈಮ್ ಕಮೆಂಟ್ ಮಾಡಿ. ಮತ್ತು ನಿಮ್ಮ ತಲೆಯಲ್ಲಿ ಯಾವುದಾದ್ರೂ ಫ್ಯಾಕ್ಟ್ಸ್ಗಳಿದ್ದರೆ ಅದನ್ನು ನನ್ನ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ನಾನು ಈ ಚಾನಲಲ್ಲಿ ಈ ಫ್ಯಾಕ್ಟ್ಸ್ಗಳಲ್ಲಿ ಅದನ್ನು ಸೇರಿಸ್ತೀನಿ. ಹಾಗೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮತ್ತೊಮ್ಮೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್, ವಂದೇ ಮಾತರಂ, ನಮಸ್ಕಾರ, ಬಾಯ್ ಬಾಯ್.